ನೋಡಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ದೆವ್ವ ನಿಜವಾಗ್ಲೂ ಇದೆಯಾ ಇಲ್ಲ ಅಂತ ತಿಳ್ಕೋಣ. ಪ್ಲೇಸ್ಟೋರಲ್ಲಿ
ನನ್ ಪ್ರಾಣ ಸಂಕಟ, ನನ್ಗೆ ಹೋಗ್ತೇನೆ ಮಚ್ಚ.
ಬರ್ತಾ ಇದೆ, ನಿಮ್ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುತ್ತೆ ನೋಡಿ. ಮಚ್ಚ ಬಂತ್ ಮಚ್ಚ ಇಲ್ಲಿಗೆ.
ಅಲ್ಲಾಹು ಲಾ ಇಲಾಹ ಇಲ್ಲ ಹುವಲ್ ಹಯ್ಯುಲ್ ಕಯ್ಯೂಮ್ ಲಾ ತಖುಜು ಸಿನತು ಮಾಫಿ ಸಮಾವಾತಿ.
ಮಚ್ಚ ಮಚ್ಚ ಇಲ್ಲಿ ನೋಡು ಮಚ್ಚ, ಇಲ್ಲಿ ಮಚ್ಚ ಫೇಸ್, ಮಚ್ಚ ಮಚ್ಚ ಫೇಸ್ ಮಚ್ಚ.
ಎಲ್ಲಿ?
ಏನು?
ಮಚ್ಚ ಮೆಸೇಜ್ ಬರ್ತಾ ಇತ್ತು ಮಚ್ಚ, ಬಂತು. 262 ಮೀಟರ್ ಅಲ್ಲಿ ಇದೆ
ಲೇ ಮಚ್ಚ, ಅಲ್ಲಿ ಏನಾಯ್ತಾ? ಲೇ ಮಚ್ಚ, ಅಲ್ಲಿ
ಮಚ್ಚ. ಏ ಮಚ್ಚ ಮಚ್ಚ
ಲೇ ಮಚ್ಚ,
ಏ ಮಚ್ಚ, ಇವನ್ ಕಣ ಬಾ ಮಚ್ಚ.
ಬಾ ಮಚ್ಚ, ನಾನ್ ಬಾ ಮಚ್ಚ.
ಏ ಮಚ್ಚ, ಹಂಗೆ ಅದ್ರದ್ದು ನೋಡಿಲ್ಲಿ ಕೂದಲೆಲ್ಲ ನಿಂತ್ಕೊಂಡ್ಬಿಟ್ಟೆ
ಸದಾ
ಮಚ್ಚ. ಈ ಸರಿ ನಾನು ಹೆದರ್ಕೊಂಡೆ ಮಚ್ಚ. ನೀನ್ ಮಚ್ಚ ಇಲ್ಲೂ ಮೆಸೇಜ್ ಬಂದಿತ್ತು ಮಚ್ಚ, ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಾ, ಮೆಸೇಜ್ ಬಂದಿತ್ತು ಇಲ್ಲಿ, I want your child ಅಂತ ಮಚ್ಚ.
ಏನಂತ
ಇವಾಗ ಆಯ್ತು, ಈ ಆಪ್ ಅಲ್ಲಿ ಮೆಸೇಜ್ ಬಂದಿದೆ ಅಷ್ಟೇ. ಇನ್ನೊಂದು ಆ್ಯಪ್ ಟ್ರೈ ಮಾಡೋಣ ಮಚ್ಚ.
ಮಾಡು ಮಾಡು.
ಇದನ್ನ ನೀನ್ ಟ್ರೈ ಮಾಡು ಮಚ್ಚ.
ತಗೋ.
ನೀನ್ ದೆವ್ವ ಇಲ್ಲ ಅಂತ ನಂಬ್ತೀಯಲ್ಲ, ನೋಡು ಮಚ್ಚ. ಇದು ಇವಾಗ ಇವಾಗ ಪಿಕ್ಚರ್ ಬಿಡುತ್ತೆ ನೋಡು ಮಚ್ಚ. ಮಚ್ಚ ಏನಾಯ್ತು ಮಚ್ಚ, ದೆವ್ವ ನೋಡಿಲ್ಲ ನೀನು?
ಅದೇ ಬಗಪ್ಪ, ಹೋಗೋಣ.
ಏ ಮಚ್ಚ, ದೆವ್ವ ನೋಡ್ದ? ಏ ಮಚ್ಚ ಮಚ್ಚ ಅಲ್ಲೇನೋ ಕಾಣಿಸ್ತದ ಮಚ್ಚ.
ಬಾಯ್ ಬಾಯ್. ಹಾ, ಏನಪ್ಪ ಇವಾಗ ನಿಂದು?
ಎಲ್ಲಿ?